ಗೊಂದಲಗೂಡಾದ ಕೂಡಿಗೆ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆ. ಮದಲಾಪುರ ಆರೋಗ್ಯ ಕೇಂದ್ರ ಕಟ್ಟಡ ಜಾಗದ ಸಮಸ್ಯೆ ಅತಿಕ್ರಮಣ ಮಾಡಿರುವ ಕುಟುಂಬದವರನ್ನ ತೆರವುಗೊಳಿಸುವಂತೆ ಗ್ರಾಮಸ್ಥರ ಒತ್ತಾಯ. ಕೂಡಿಗೆ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗ್ರಾಮ ಸಭೆಯು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಟಿ ಗಿರೀಶ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದೆ. ಸಭೆಯ ನಿಗದಿತ ಸಮಯದಲ್ಲಿ ಆರಂಭ ಮಾಡುವ ಸಂದರ್ಭದಲ್ಲಿ ಅನೇಕ ಇಲಾಖೆ ಅಧಿಕಾರಿಗಳು ಬರದ ಹಿನ್ನೆಲೆ ಸಭೆಯನ್ನ ಮುಂದೂಡುವಂತೆ ಅನೇಕ ಗ್ರಾಮಸ್ಥರು ಮೊದಲು ಒತ್ತಾಯ ಮಾಡಿದರು. ಆದರೆ ಒಂದು ಗಂಟೆಗಳ ಕಾಲ ನಂತರ ಕೆಲ ಇಲಾಖೆ ಅಧಿಕಾರಿಗಳು ಬಂದ ನಂತರ ಸಭೆಯು ಆರಂಭಗೊಂಡಿದೆ. ಸಭೆಯಲ್ಲಿ ಪ್ರಮುಖವಾಗಿ ಮದಲಾಪುರ ಗ್ರಾಮದಲ್ಲಿ ಇರುವಂತಹ ಸರ್ವೆ ನಂಬರ್ ಎರಡು ಬಾರ್ ಮೂರರ ಜಾಗದಲ್ಲಿ ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಪೈಸಾರಿ ಜಾಗದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಹೆಬ್ಬಾಲೆ ಉಪ ಆರೋಗ್ಯ ಕೇಂದ್ರದ ಕಟ್ಟಡ ನಿರ್ಮಾಣವಾಗಿದೆ. ಆದರೆ ಖಾಸಗಿ ವ್ಯಕ್ತಿಯೊಬ್ಬರು ವಾಸಿಸ್ತಾ ಇದ್ದಾರೆ ಎಂದು ಅವರನ್ನ ಅಲ್ಲಿಂದ ತೆರವುಗೊಳಿಸುವಂತೆ ಮದಲಾಪುರ, ಬ್ಯಾಡಗುಟ್ಟ, ಮಲ್ಲಿನಹಳ್ಳಿ, ಹುದುಗೂರು ಗ್ರಾಮ ವ್ಯಾಪ್ತಿಯ ನೂರಾರು ಗ್ರಾಮಸ್ಥರು ಸಭೆಯಲ್ಲಿ ಒತ್ತಾಯ ಮಾಡಿದರು. ಗ್ರಾಮಸ್ಥರ ಪ್ರಮುಖ ಬೇಡಿಕೆಯಾದ ಪೈಸಾರಿ ಜಾಗವಾಗಿರುವಂತಹ ಎರಡು ಬಾರ್ ಮೂರರ ಊರುಗಪ್ಪೆ ಜಾಗವನ್ನ ಸಮರ್ಪಕವಾದ ದಾಖಲೆಯನ್ನ ಸಂಗ್ರಹಿಸಿ ಸರ್ವೆ ನಡೆಸಿಕೊಡುವಂತೆ ಗ್ರಾಮಸ್ಥರು ಪ್ರಮುಖ ಆಗ್ರಹವಾಗಿದೆ. ಸರ್ಕಾರಿ ಕಟ್ಟಡಕ್ಕೆ ಅನಧಿಕೃತ ಪ್ರವೇಶ ಮಾಡಿರುವ ಖಾಸಗಿ ವ್ಯಕ್ತಿಯನ್ನ ತೆರವುಗೊಳಿಸುವಂತೆ ಪ್ರಮುಖವಾಗಿ ನೂರಾರು ಗ್ರಾಮಸ್ಥರ ಒತ್ತಾಯವಾಗಿದೆ. ಆದರೆ ಆರೋಗ್ಯ ಕೇಂದ್ರ ಜಾಗದ ವಿಷಯದ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪಗೊಂಡ ಸಂದರ್ಭದಲ್ಲಿ ಆರೋಗ್ಯ ಕೇಂದ್ರದ ಕಟ್ಟಡಕ್ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಡಳಿತ ಮಂಡಳಿಯ ಸಭೆಯನ್ನ ನಡೆಸಿದೆ. ಮನಬಂದಂತೆ ಗ್ರಾಮ ಪಂಚಾಯತ್ನಿಂದ ಎನ್ಒಸಿ ಪತ್ರವನ್ನ ನೀಡಿರುವ ಬಗ್ಗೆ ಅಭಿವೃದ್ಧಿ ಅಧಿಕಾರಿಯನ್ನ ಮದಲಾಪುರ, ಬ್ಯಾಡಗೊಟ್ಟ ಸೇರಿದಂತೆ ನಾಲ್ಕು ಗ್ರಾಮಗಳ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿ ಅಧಿಕಾರವನ್ನ ದುರುಪಯೋಗಪಡಿಸಿಕೊಳ್ಳುವ ಮೂಲಕ ಗ್ರಾಮ ಸರ್ಕಾರಿ ಕಟ್ಟಡಕ್ಕೆ ಖಾಸಗಿ ಅವರಿಗೆ ನಿರಪೇಕ್ಷಣಾ ಪತ್ರವನ್ನ ನೀಡಿರುವ ಹಿನ್ನೆಲೆ ಸೆಸ್ಕಾಂ ಇಲಾಖೆಯ ವಿದ್ಯುತ್ ಸಂಪರ್ಕವನ್ನ ನೀಡಿರುತ್ತಾರೆ. ಅದರಿಂದಾಗಿ ಆರೋಗ್ಯ ಇಲಾಖೆಯ ಕಟ್ಟಡದಲ್ಲಿ ಖಾಸಗಿಯಲ್ಲಿ ವಾಸಿಸ್ತಾ ಇರುವ ಹಿನ್ನೆಲೆ ಅವರ ತೆರವುಗೊಳಿಸುವಂತೆ ಮತ್ತು ಅಭಿವೃದ್ಧಿ ಅಧಿಕಾರಿಯ ಮನಬಂದಂತೆ ವರ್ತನೆಯ ಬಗ್ಗೆ ಸಭೆಯಲ್ಲಿ ಪರ ವಿರೋಧಗಳ ಚರ್ಚೆಗಳು ಕೂಡ ನಡೆದು ಗ್ರಾಮಸ್ಥರುಗಳು ನಡೆದ ಕೈಕೈ ಮಿಲಾಯಿಸುವ ಕೂಗಾಟ ಪ್ರಸಂಗ ಜರುಗಿದೆ. ಪೊಲೀಸರ ಮಧ್ಯಪ್ರವೇಶದಿಂದ ತಿಳಿಯಾಗಿತ್ತು. ಕಳೆದ ಒಂಬತ್ತು ತಿಂಗಳುಗಳಿಂದ ನೀರುಗಟ್ಟಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವ ವ್ಯಕ್ತಿಗೆ ಇದುವರೆಗೂ ಸಂಬಳವನ್ನ ನೀಡದ ಬಗ್ಗೆ ಅಧ್ಯಕ್ಷ ಮತ್ತು ಅಭಿವೃದ್ಧಿ ಅಧಿಕಾರಿಯನ್ನ ಸ್ಥಳೀಯರು ಆದ ಸುನಿಲ್ ರಾವ್, ರಾಜಮಾದಪ್ಪ ತೀವ್ರವಾದ ಚರ್ಚೆಗಳು ನಡೆಸಿದರು. ಗ್ರಾಮ ಪಂಚಾಯಿತಿ ಹಣವನ್ನ ದುರುಪಯೋಗಪಡಿಸಿಕೊಂಡಿರುವ ನಿಮ್ಮ ಕರ ವಸೂಲಿಗಾರ ಬಗ್ಗೆ ಇದುವರೆಗೂ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ ಅಂತ ಅಣ್ಣಯ್ಯ ಅವರು ಪ್ರಶ್ನೆ ಮಾಡಿದರು. ಇದಕ್ಕೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಅಧಿಕಾರಿ ಮಂಜುಳಾ ಇದೀಗ ಹಣವನ್ನ ಮರು ವಸೂಲಿ ಮಾಡಲಾಗಿದೆ ಅಂದರು.
ಅರಣ್ಯ ಇಲಾಖೆಯವರು ಸೀಗೆ ಹೊಸೂರು ಗ್ರಾಮದಲ್ಲಿ ಇರುವಂತಹ ಹದಿಮೂರು ಬಾರ್ ಒಂದರ ಪೈಸಾರಿ ಜಾಗಕ್ಕೆ ಅರಣ್ಯ ಇಲಾಖೆಯ ಬೋರ್ಡ್ ಅಳವಡಿಸಿದ ಬಗ್ಗೆ ಕಂದಾಯ ಇಲಾಖೆಯ ಮತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಸುನಿಲ್ ರಾವ್ ನಡುವೆ ಭಾರಿ ಚರ್ಚೆಗಳು ಕೂಡ ನಡೆದಿದ್ದಾವೆ. ನಂತರ ಮೇಲ್ ಅಧಿಕಾರಿಗಳ ಸೂಚನೆಯಂತೆ ಇಲಾಖೆಯ ಬೋರ್ಡ್ ಅಳವಡಿಕೆ ಮಾಡಲಾಗಿದೆ ಎಂದು ಅರಣ್ಯ ಇಲಾಖೆಯ ಹುದುಗೂರು ಉಪ ವಲಯ ಅರಣ್ಯ ಅಧಿಕಾರಿ ಸತೀಶ್ ಮಾಹಿತಿ ನೀಡಿದರು.
ಈಗ ಬಂದ್ರಲ್ಲ ಬಿಡು, ಬಂದ್ರಲ್ಲ ಅಲ್ಲಿ.
ಬಂದವ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ಎಷ್ಟು ಇಲಾಖೆಯವ್ರು ಬಂದವ್ರೆ ಪರಿಚಯ ಆಗ್ಲಿ. ಎಷ್ಟು ಇಲಾಖೆಗೆ ನೋಟಿಸ್ ಕೊಟ್ಟಿದ್ರಿ ನೀವು? ಮೀಟಿಂಗ್ ನೋಟಿಸ್ ಕೊಟ್ಟಿದ್ದೀರಾ? ಎಷ್ಟು ಇಲಾಖೆಗೆ ಬಂದವ್ರೆ ಅದು ಯಾರು ಹೇಳಿ ಮೇಡಮ್.
ಎಲ್ಲ ಇಲಾಖೆಗಳು ಬರ್ಬೇಕು. ಸುಮ್ನೆ ನಾಮಕಾವಸ್ಥೆ ಬರ್ತಾರೆ ಸುಮ್ನೆ, ಅವರಿಂದ ಏನು ಪ್ರಯೋಜನ ಇಲ್ಲ. ಇಲಾಖೆಗಳು ಬಂದು ಏನು ಪ್ರಯೋಜನ ಇಲ್ಲ, ಅವ್ರೇನು ಅವರಿಂದ ಏನು ಆಗೋದಿಲ್ಲ.
ಗ್ರಾಮ ಪಂಚಾಯತಿಯಿಂದ ಮುದ್ದಮ್ಮ ಹೋಗಿರುವಂಥದ್ದು. ಮಾನ್ಯ ಶಾಸಕರು ಮಡಿಕೇರಿ ಕ್ಷೇತ್ರ, ತಹಶೀಲ್ದಾರ್ ಕುಶಾಲನಗರ, ಅಧ್ಯಕ್ಷ ಕಾರ್ಯನಿರ್ವಾಹಕ ಅಧಿಕಾರಿಯವರು ತಾಲೂಕ್ ಪಂಚಾಯತಿ ಸೋಮವಾರಪೇಟೆ, ಸಹಾಯಕ ಕಾರ್ಯಪಾಲಕ ಅಭಿಯಂತರ.
ಬಂದಿಲ್ಲ ತಾನೆ ನೀವು ಇಲಾಖೆ? ನೀ ಒಂದ್ ನಿಮಿಷ, ನೀವು ಅಲ್ಲಿ ವಾರ್ಡನ್ ಆಗಿದ್ದೀರಾ, ಇಲಾಖೆ ಬಗ್ಗೆ ಮಾಹಿತಿ ನಿಮಗೆ ಪರಿಪೂರ್ಣ ಗೊತ್ತಿರಕ್ಕಿಲ್ಲ. ಸುಮ್ಮನೆ ನಾಮಕಾವಸ್ಥೆಗೆ ನಿಮ್ಮನ್ನ ಕಳ್ಸವ್ರೆ, ಏನ್ ಮಾಡಕ್ಕೆ? ನಮ್ಮ ಇಲಾಖೆಯಿಂದ ರೆಪ್ರೆಸೆಂಟ್ ಮಾಡಿದೀವಿ ಗ್ರಾಮ ಸಭೆಗೆ ಅಂತ ಅಷ್ಟೇ ಅಲ್ವಾ
ಇಲ್ಲ, ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಒಂದು ಅಂದ್ರೆ ಸಮಾಜ ಕಲ್ಯಾಣ ಅಧಿಕಾರಿಗಳು ತಾಲೂಕು ಲೆವೆಲ್ ಆಫೀಸರ್ ಬರ್ತಾರೆ, ಇವರು ಸಂಪೂರ್ಣ ಮಾಹಿತಿ ಕೊಟ್ಟೆ ಕಳ್ಸಿರ್ತಾರೆ. ನಿಮ್ಗೆ ಏನ್ ಮಾಹಿತಿ ಬೇಕೋ ಅದನ್ನ ಕೇಳಿ.
ಮೇಡಮ್? ಅವ್ರ ಅಧಿಕಾರಿ ಅಲ್ಲ, ಸಮಾಜ ಕಲ್ಯಾಣ ಅಧಿಕಾರಿ ಅಲ್ಲ, ವಾರ್ಡನ್ನು.
ವಾರ್ಡನ್, ಹೌದು.
ನನ್ನ ಕೇಳಿ, ನನಗೂ ಮಾಹಿತಿ ಉಂಟು, ಅಧಿಕಾರಿ ಅಲ್ಲ. ಅವರು ಸೈನಿಂಗ್ ಅಥಾರಿಟಿ, ಅವ್ರಿಗೇನಾದ್ರೂ ಸೈನಿಂಗ್ ಅಥಾರಿಟಿ ಉಂಟಾ?
ಅಲ್ಲ
ಇಲ್ಲ ತಾನೇ? ನನ್ನ ಕೇಳಿ,
ಅಲ್ಲ, ನಿಮಗೆ ಬೇಕಾದಂತ ಮಾಹಿತಿಗಳನ್ನ ಅವರು ಕೊಡ್ತಾರೆ, ಅವ್ರ ಹತ್ರ ಸಾಕಷ್ಟು ಮಾಹಿತಿಗಳು ಇರ್ತವೆ. ಇಲ್ಲದೆ ಹೋದ ಸಂದರ್ಭದಲ್ಲಿ.
ಅಧಿಕಾರಿಗಳು ಬರಬೇಕು.
ನಿಲ್ ನಿಲ್ಲಿ, ಅವ್ರಿಗೆ ಗೊತ್ತಿರೋ ಮಾಹಿತಿಗಳನ್ನ ಮೇಡಮ್ ಹತ್ರ ಹೇಳ್ಕೊಂಡಿದ್ದಾರೆ, ಗೊತ್ತಾಗದೆ ಇವರು ತಿಳಿಸ್ಕೊಡ್ತಾರೆ. ಕೂತ್ಕೊಳ್ಳಿ, ಹೇಳಿದಾರಂತ ಅವ್ರಿಗೆ. ನನ್ಗೆ
ಅಧ್ಯಕ್ಷರೇ ಕೇಳಿ ಹೇಳ್ತೀನಿ, ಕೆ ಬಿ ಇಂಜಿನಿಯರು ಈ ಗ್ರಾಮ ಸಭೆ
ಅಲ್ಲ ರೀ, ಆಗ ನೀವು
ವರ್ಷಕ್ಕೊಂದ್ಸಲನೇ ಗ್ರಾಮ ಸಭೆ ಕರೆಯೋದು.
ದಯವಿಟ್ಟು ದಯವಿಟ್ಟು ಅವ್ರು ಬರೋವರೆಗೆ ಗ್ರಾಮ ಸಭೆ ಮಾಡೋದ್ ಬೇಡ, ಅವ್ರು ಬರ್ಲಿ.
ಒಂದು ಅಧ್ಯಕ್ಷರು ಬಂದು ಕೂತಿದ್ದೀರಿ, ಇಷ್ಟು ಜನ ಬಂದು ಕೂತಿಲ್ಲ, ಅವ ಯಾಕೆ ಬರ್ಬಾರ್ದು?
ಎಲ್ಲ ಇಲಾಖೆಯವ್ರು ಬರ್ಲಿ ಮೇಡಮ್.
ಅವ್ರು ಬರ್ಬೇಕು ತಾನೆ ಇಲ್ಲಿಗೆ.
ಅವ್ರನ್ನೇನ್ ಕಾಯಕ್ಕೆ ನಾವೇನು ಕೆಲಸ ಇಲ್ದೆ ಬಂದು ಕೂತಿಲ್ಲ.
ಆಗ ನಿಮಗೇನು ವ್ಯಾಲ್ಯೂ ಇಲ್ವಾ? ನಿಮಗೇನು ವ್ಯಾಲ್ಯೂ ಇಲ್ಲ ಮತ್ತೆ ಅವ್ರು ಯಾಕೆ ಅಲ್ಲಿ ಕೂತ್ಕೋಬೇಕು?
ಅರವತ್ಮೂರು ಇಲಾಖೆಗೆ ನೋಟಿಸ್ ಕೊಟ್ರೆ
ಬರ್ಬೇಕು.
ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡಿ ಗ್ರಾಮ ಸಭೆನ.
ಹನ್ನೆರಡು ಜನನಾ
ನೋಡಿ ಅಧ್ಯಕ್ಷ, ಬೇರೆ ಯಾರು ಬಂದಿಲ್ಲ ಅಂದ್ರೆ ಮಾಡಕ್ಕಾಗಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಗ್ರಾಮ ಸಭೆ ಕ್ಯಾನ್ಸಲ್ ಮಾಡಿ ಎಲ್ಲ ಅಧಿಕಾರಿಗಳು ಬಂದಾಗ ನೆಕ್ಸ್ಟ್ ಟೈಮ್
ಎಲ್ಲಾರು ಬೇಕು, ಬರ್ತಾನೆ ಏನು ಮಾಡಕ್ಕಾಗಲ್ಲ ಅಧ್ಯಕ್ಷ. ಇದು ಕೊಟ್ಟರೆ ಹೆಂಗ್ ಗೊತ್ತಾ, ಪಂಚಾಯತಿ ಮೇಲೆ ಮಾಡ್ತೀವಿ ಅಂತ ಕೊಟ್ಟರೆ ಅಧ್ಯಕ್ಷ.
ಈಗ ಅಧಿಕಾರಿಗಳು
ನಾವು ಯಾರೇನೋ ಬ್ಲೇಂಡ ಮಾತಾಡ್ತಾ ಇಲ್ಲ.
ಇಲ್ಲ ಇಲ್ಲ ಅಧಿಕಾರಿಗಳು ಬಂದ್ಮೇಲೆ
ಎಲ್ಲಾರು ಬರ್ಲಿ, ಎಲ್ಲಾರು ಬಂದೇ ಮಾತಾಡೋಣ. ಬೇಡ, ಎಲ್ಲಾರು ಬರ್ಲಿ, ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಮಾಡಿ, ಎಲ್ಲಾರು ಬರ್ಲಿ.
ಒಂದು ಅರ್ಧನೇ ಬರೋದು ಬೇಡವಾ? ಈಗ ಎಷ್ಟು ಇಲಾಖೆ ಕೊಟ್ಟಿದ್ದೀರಾ ಮೇಡಮ್?
ಗ್ರಾಮ ಸಭೆ ಎಲ್ರಿಗೂ ಅನುಕೂಲ, ನಾವು ಕೇಳೋ ಕ್ವಶನ್ಗಳಿವೆ.
ಕಾ ಅಲ್ಲ, ವರ್ ಗ್ರಾಮ ಪಂಚಾಯತಿಲಿ ವರ್ಷಕ್ಕೊಂದು ಮೀಟಿಂಗ್, ಇದು ಗ್ರಾಮ ಸಭೆ ನಡೆಯೋದು. ಒಬ್ರು ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಬರ್ಬೇಡ್ದ? ಅವರು ಅವ್ರ ಗೊಂದಲ ಎಲ್ಲ ಈ ವಿಚಾರದಲ್ಲೂ ಗೊಂದಲ ಮಾಡಿಟ್ಟವ್ರೆ ಕಾರ್ಯನಿರ್ವಹಣಾಧಿಕಾರಿಗಳು. ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಎಲ್ಲ ಆದೇಶಗಳು ಮಾಡಿದ್ದಾರೆ. ಕಾರ್ಯನಿರ್ವಹಣಾಧಿಕಾರಿ ಮೇನ್ ಬರ್ಬೇಕಾಯ್ತು.
ಕೆ ಬಿ ಅವ್ರನ್ನ ಬರಕ್ ಹೇಳಿ,
ಮೇಡಮ್ ಮೈಕ ತೊಳಿ, ಮೇಡಮ್ ಮೈಕ ಮಾತಾಡಿ.
ಕೆ ಬಿ ಅವರು ಅವರಿಲ್ಲ. ಯಾಕೆ ಈ ತರ ಗೊಂದಲ ಮಾಡ್ಕೊಂಡಿದ್ರೆ ಒಂದು ಗೊತ್ತಿಲ್ಲ.
ಕೆ ಬಿ ಅವ್ರು ಬರಕ್ ಹೇಳಿ ಮೇಡಮ್.
ಹಲೋ ರಾಜು, ಹಲೋ ರಾಜು, ನಾವೊಂದು ಅಬ್ಜೆಕ್ಷನ್ ಹಾಕ್ತೀನಿ ಅದಕ್ಕೆ. ಐದು ವರ್ಷಗಳ ಹಿಂದೆನೆ ನೀವು ಅಧಿಕಾರಿಗಳನ್ನ ಎಲ್ಲ ಇದೇ ತರದಲ್ಲಿ ಹೇಳಿಕೊಂಡ್ಬಂದ್ರಿ, ಒಂದೇ ಒಂದು ಕೆಲಸಗಳು ಆಗ್ಲಿಲ್ಲ. ಇದೇ ನಾಟಕದಲ್ಲಿ ನಾಟಕ ಕಂಪನಿಯಿಂದ ಹೋಗಿದೆ. ಆದ್ರಿಂದ ನಾವು ಕೇಳ್ತಾ ಇದ್ದೀವಿ, ನೀವು ನಿಮ್ಮ ಸಮಯನ ಇದು ಮಾಡ್ಕೊಳ್ಳೋಕ್ಕೋಸ್ಕರ. ಇದು ನಾವು ರೈತರಾಗಿ, ನೀವು ರೈತರೇ ಇರ್ಬೋದು, ರಾಷ್ಟ್ರಪತಿನೂ ರೈತರು ಇರ್ಬೋದು, ಆದ್ರೆ ಒಂದು ಸಮಸ್ಯೆ ಆಗಿದೆ ಇಲ್ಲಿ ದೊಡ್ಡದಾಗಿ. ನಾವು ಅದನ್ನು ಮಾತಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಆ, ಅಧಿಕಾರಿಗಳೇ ಗ್ಯಾರಂಟಿ ಮುಗಿಯಲ್ಲ.
ಸಮಾಧಾನದಲ್ಲಿ ಹೋಗಿ, ಸಮಾಧಾನದಲ್ಲಿ ಹೋಗಿ, ಸಮಾಧಾನದಲ್ಲಿ ಹೋಗಿ
ಯಾವುದೇ ರೀತಿ ನೀವು ಯಾವುದೇ
ಸಮಾಧಾನ ನಾವು ನಿಮ್ಮ ಮೇಲಲ್ಲ, ಅಧಿಕಾರಿಗಳು ಬಂದು
ಕರ್ಸೋಣ. ಅಧಿಕಾರಿಗಳನ್ನ ಕರ್ಸುವಂತ ಪ್ರಯತ್ನ ನಾವು ಮಾಡ್ಬೇಕು, ನೀವು ಮಾಡ್ಬೇಕು, ಪಂಚಾಯತಿ ಸದಸ್ಯರು ಮಾಡ್ಬೇಕು.
ಯಾವುದೇ ಹುಡುಗಾಟಿಗೆ ಯಾವುದೇ ಯಾರು ಜೊತೆ
ಬರೀ ನೀವು ನೀವೇ ಕಿತ್ತಾಡೋದಂದ್ರೆ
ನಾವು ನಾವು ಬೇಡ ಕೇಳಕ್ ಬಂದಿರೋದು, ಕೇಳಕ್ ಬಂದಿರೋದು, ನಾವು ಕೇಳಕ್ ಬಂದಿರೋದು.
ಅದನ್ನೇ ನಾವು ನಮಗೂ ಅವಕಾಶ ಕೊಡಿ.
ನಾವು ಅಧಿಕಾರಿಗಳು ಕೇಳೋದು,
ನೀವೇ ಮೂರ್ ಜನ, ನೀವೇ ಮೂರ್ ಜನ ಮಾತಾಡ್ತಾ ಇದ್ದೀರಾ.
ಎಲ್ಲರೂ ಹೋಗೋಣ.
ನೀವೇ ಒಬ್ಬರೇ ಮಾತಾಡ್ತಿದ್ರ, ನೀವು ಒಬ್ಬರೇ ಮಾತಾಡ್ತೀರ, ಯಾಕೆ ನೀವು ಒಬ್ಬರೇ ಮಾತಾಡ್ತಿದ್ರ?
ಏನರ್ಥ ಏನರ್ಥ ಹಂಗಾದ್ರೆ?
ಹಲೋ ಹಲೋ ರಾಜ, ಸುಮ್ಮನೆ ಇರು.
ನಾನು ಒಬ್ಬರೇ ಕೇಳ್ತಾ ಇದ್ದೀನಿ, ನಿಮ್ಮನ್ನ ಕೇಳ್ತಾ ಇಲ್ಲ ಪ್ರಶ್ನೆ, ನಿಮ್ಮನ್ನ ಕೇಳ್ತಾ ಇಲ್ಲ ಪ್ರಶ್ನೆ, ನಿಮ್ಮನ್ನ ಕೇಳ್ತಾ ಇಲ್ಲ.
ನಾನ್ ನಿಮ್ಮನ್ನ ಅದನ್ನೇ ಪ್ರಶ್ನೆ ಕೇಳ್ತಾ ಇರೋದು. ಯಾಕೆ
ಏ ಸುಮ್ಮನೆ ಸ್ವಲ್ಪ
ಹೇಳಿ ಮೇಡಮ್, ಮಾತಾಡಿ. ಯಾಕೆ ಹಿಂಗ್ ಕೂತಿದ್ದೀರಾ?
ಏನ್ ಬಿಡ್ತಾ ಇದ್ದಾರೆ ಅವರು.
ಕರ್ಸಿ ಕೆ ಬಿ ಅವ್ರನ್ನ ಕರ್ಸಿ, ಫೋನ್ ಮಾಡಿ ಕರ್ಸಿ ಕೆ ಬಿ ಅವ್ರನ್ನ.
ಈಗ ಅವ್ರನ್ನ ಕ್ಯಾನ್ಸಲ್ ಮಾಡೋದು ಯಾವ ರೀತಿ?
ನಾವು ಇಲಾಖೆ ಕೇಳ್ತಾ ಇರೋದು. ಉಮಾ ಮೇಡಮ್, ನಿಮ್ಮ ನಿಮ್ಮನೆ ಬಂದು ನ್ಯಾಯ ಕೇಳ್ತಾ ಇಲ್ಲ, ನಾವು ಅಧಿಕಾರಿ ಲೆವೆಲ್ ಅಲ್ಲಿ ಕೇಳ್ತಾ ಇರೋದು.
ಅವರು ಕೇಳೋದಿದೆ ಕೇಳಿದ್ರು, ನಿಮ್ಮಾಗೇನೆ ಅವರು ಕೇಳಿದ್ರು, ಅವರು ಕೇಳಿದಾಗ
ನಮಗೆ ಗೊತ್ತು ಸಮಸ್ಯೆ ಬಗ್ಗೆ ಏನೇನು ಅಂತ ಗೊತ್ತು.
ಕೇಳಿದಾರೆ. ನೀವು ಸ್ವಲ್ಪ ಎಲ್ಲದಕ್ಕೂ
ಮಾತಾಡಲ್ಲ, ಎಲ್ಲ ಸೇರಿ
ಕೂಡಿಗೆ ವ್ಯವಸ್ಥೆ ಯಾವ ಆದ್ರೆ ಅದಕ್ಕೆ ಜಗಳ ಅಲ್ಲಿಂದ ಹೋಗುವಂತ
ನಮಗೆ ಸಮಸ್ಯೆ ಗೊತ್ತು, ಯಾವ ಸಮಸ್ಯೆ ಗೊತ್ತು ಹೇಳ್ತೀವಿ,
ಹಲೋ,
ಸಮಸ್ಯೆ ಗೊತ್ತು, ಅದಕ್ಕೆ ನಾವು ಕೇಳ್ತೀವಿ. ಗೊತ್ತಿದ್ದವರು ಸುಮ್ಮನೆ ಕೂತ್ಕೋತಾರೆ ಅಷ್ಟೇ, ನಮ್ಗೆ ಗೊತ್ತು, ಅದಕ್ಕೆ ಕೇಳ್ತಾ ಇದೀವಿ. ಸಮಸ್ಯೆ ಗೊತ್ತು ಮೇಡಮ್, ಸಮಸ್ಯೆ ಗೊತ್ತು. ಎಲ್ಲರಿಗೂ ಅವಕಾಶ ಉಂಟು, ಮಾತಾಡೋ ಅವಕಾಶ ಉಂಟು, ಎಲ್ಲರಿಗೂ ಅವಕಾಶ ಇದೆ.
ನಾವು ನೋಡಿದಾಗೆ ಪ್ರತಿ ಒಂದು ಇದು ಗಲಾಟೆನೆ ಮಾಡುವಂತ ಒಂದು ಸಾಹಸ ಆಗಿದೆ. ನಮ್ಮ ಬದುಕಣ್ಣಕ್ಕೆ ಮಣ್ಣು ಹಾಕುವಂತ ಕೆಲಸ.
ಅದನ್ನ ನೀವು ನಿಮ್ಮ ಅಧಿಕಾರಾವಧಿಯಲ್ಲಿ ತೆಗೆಸಿದ್ದೀರಾ, ರೀಸನ್ ಕೊಡಿ ಅದಕ್ಕೆ.
ಹೇಳ್ತಾರೆ ಸರ್, ನಾನೇ ನಿಮ್ಗೆ ಮುಂಚೆನೆ ಕೇಳಿದೆ, ಅವರೇ ಉತ್ತರ ಕೊಡ್ತಾರೆ. ಏನಾದ್ರೂ ಪಾಸಿಬಲ್ ಡಿಸಿಷನ್ ಮಾಡ್ಕೊಡೋಣ. ನೀವು ಬರೋದಕ್ಕೆ ಮುಂಚೆನೆ ಕೇಳಿದೆ.
ಅಲ್ಲಿ ಬೇಕಲ್ಲ, ಇದು ಮೂರನೇ ಸಭೆಯಲ್ಲಿ ನಾನು ಕೇಳ್ತಾ ಇರೋದು.
ಇದು ಮೂರನೇ ಸತಿ ನಾನೇ ಬಂದೆ.
ನಿಮಗೇನೋ ಒಂದು ಮನವಿ ಕೊಟ್ಟಿದ್ದೀನಿ.
ಒಂದ್ ನಿಮಿಷ. ಈಗ ಆ, ಆಯ್ತು, ಎಲ್ಲಾನು ಚರ್ಚೆ ಮಾಡೋಣ. ಇವಾಗ ಮೇಜರ್ ಆರ್ ಎಫ್ ಇಂದ ಸ್ಟಾರ್ಟ್ ಮಾಡ್ಬೇಕಾ?
ಸರ್ ಸರ್ ಒಂದ್ ನಿಮಿಷ, ಇನ್ನೊಂದು ಎರಡು ಪ್ರಶ್ನೆ ಇದೆ.
ಹೇಳಿ ಸರ್ ನೀವು.
ಫಸ್ಟ್ ಸಮಸ್ಯೆ ಇರೋದು ಹಾಸ್ಪಿಟ್ಲಿಂದ, ಹಾಸ್ಪಿಟ್ಲಿಂದನೇ ಸ್ಟಾರ್ಟ್ ಮಾಡಿ, ಹಾಸ್ಪಿಟ್ಲಿಂದನೇ ಮಾಡಿ, ಆರೋಗ್ಯ ಇಲಾಖೆಯಿಂದನೇ ಮಾಡಿ.
ಕೂಡಿಗೆದು ಶೌಚಾಲಯ ಶೌಚಾಲಯ. ಎರಡನೇದಾಗಿ ಇಡೀ ಕೂಡಿಗೆಯ ಗಲೀಜು ನೀರು ಒಳಗೆ ಸೇರ್ತಾ ಇದೆ, ಅದ್ರ ಬಗ್ಗೆ ಏನ್ ಮಾಹಿ ಆಕ್ಷನ್ ತಗೊಂಡಿದ್ದೀರಾ ನೀವು? ನಿಮಗೆ ಮೂರನೇ ಸಭೆಯಲ್ಲಿ ನಾನು ಮನವಿ ಮಾಡ್ತಾ ಇರೋದು, ಇಡೀ ಕೂಡಿಗೆ ಅದು ಶೌಚಾಲಯದ ನೀರು ಒಳಗೆ ಸೇರ್ತಾ ಉಂಟು. ಇವತ್ತು ಕೆಳಗಡೆ ಹುಣ್ಣಿಮೆ ದಿನ ಆರತಿ ಮಾಡ್ತಾರೆ, ಮಂಗಳಾರತಿ. ಬಟ್ ನೀವು ಇದು ಮೂರನೇ ಸಭೆ, ಎರಡು ತಿಂಗಳಾಯ್ತು ನಿಮ್ಗೆ ಹೇಳಿ, ಏನ್ ಆಕ್ಷನ್ ತಗೊಂಡಿದ್ದೀರಾ? ನೋಟಿಸ್ ಮಾಡಿದ್ರೆ ಸಾಲದು, ಅದ್ರ ಮೇಲೆ ಆಕ್ಷನ್ ತಗೋಬೇಕು ನೀವು. ವಿವೇಕಾನಂದ ಬಡಾವಣೆಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಅರ್ಧ ಅಡಿ ಕೊಳಚೆ ನೀರು ನಿಂತಿದೆ, ಸಾಂಕ್ರಾಮಿಕ ರೋಗ ರೋಗ ಹರಡ್ತಾ ಇದೆ. ನಾವು ವಾರಕ್ಕೆ ಒಂದ್ಸಲ ಮಕ್ಕಳನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ಬೇಕಾಗ್ತದೆ. ಇದ್ರ ಬಗ್ಗೆ ಇಪ್ಪತ್ತು ವರ್ಷ ಆಯ್ತು, ಕಳೆದ ಇಪ್ಪತ್ತು ವರ್ಷದಿಂದ ಮನವಿ ಸಲ್ಲಿಸಿದ್ರು ಏನು ಆಕ್ಷನ್ ತಗೊಂಡಿಲ್ಲ. ಅದ್ರ ಬಗ್ಗೆ ಒಬ್ಬೊಬ್ರು ಪ್ರತಿಯೊಬ್ಬರು ಬಂದು ವಿಸಿಟ್ ಮಾಡ್ತಾರೆ, ಹೋಗ್ತೀರಾ?
ಇಲ್ಲ, ಇದು ವಿಸಿಟ್ ಆದ್ರೂ ಸಾಲ್ವ್ ಆಗಲ್ಲ, ಅದು ಕಾರ್ಯರೂಪಕ್ಕೆ ಬರಲೇಬೇಕಾದ್ರೆ ಎಲ್ಲರೂ ಜನ ಕೆಲಸ ಅದು.
ಅಧ್ಯಕ್ಷರೇ, ಹಿಂಗು ಗುಂಡಿ ಮಾಡಕ್ ಹೇಳಿ. ಹಿಂಗು ಗುಂಡಿ ಮಾಡಕ್ ಹೇಳಿ. ಹಾಸ್ಟೆಲ್ ನಮ್ಮ ಸಮಾಜ ಕಲ್ಯಾಣದ ವಾರ್ಡನ್ನ ಕರೆಸ್ಬಿಟ್ಟು ನೀವು ಮಾಹಿತಿ ಕೇಳಿದ್ರೆ ಏನ್ ಮಾಹಿತಿ ಕೇಳೋದು ನಾವು?
ಮತ್ತೆ ಇನ್ನು ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳು ಸಾಮಾನ್ಯವಾಗಿ ಯಾವ ಗ್ರಾಮ ಸಭೆಗೂ ಅಟೆಂಡ್ ಮಾಡಲ್ಲ. ನಾವು ಅವ್ರಿಗೆ ಅಂತ ಹೇಳಿದ್ರೆ
ಅಟೆಂಡ್ ಮಾಡೋದಿಲ್ಲ ಅಂದ್ರೆ ಅಟೆಂಡ್ ಮಾಡೋಕಿಲ್ಲ ಅಂದ್ರೆ ಏನ್ ಬೇಜವಾಬ್ದಾರಿನಾ?
ಹಂಗಲ್ಲ ಹಂಗಲ್ಲ
ನಮ್ಮ ನೋಡಿ, ಸರ್ಕಾರದವರು ಸಂಬಳ ತಗೋತಾ ಇರೋದು ನಮ್ಮ ಸಾರ್ವಜನಿಕರ ಟ್ಯಾಕ್ಸ್ ದುಡ್ಡಲ್ಲಿ. ನಾವು ಈ ವಿಷಯಗಳೇ ಗ್ರಾಮ ಸೇ ನೀವೆಲ್ಲ ಅವರೆಲ್ಲ ಸೇವೆ ಮಾಡಕ್ಕೆ ಇಲಾಖೆಯವರು ಇರೋದು. ಇದು ನಾವು ಸುಮ್ಮನೆ ಏನಿಲ್ಲ, ಪ್ರತಿಯೊಬ್ರು ಡಿಪಾರ್ಟ್ಮೆಂಟ್ ಅವರು ಅವ್ರಿಗೇನು ಇದಿರಕ್ಕಿಲ್ಲ, ಅವರು ನೀವೆಲ್ಲ ಸೇವಕರು, ಎಲೆಕ್ಟೆಡ್ ಬಾಡಿನೂ ಅಷ್ಟೇ, ಎಲ್ಲ ಸೇವಕರು.
ಹಂಗಾಗಿ ನಮ್ಮ ತಾಲೂಕು ಲೆವೆಲ್ ಆಫೀಸರ್ಸ್
ಮೇಡಮ್, ನಿಮ್ ಪ- ನಿಮ್ ಪರವಾಗಿ ಇವ್ರು ಆನಂದಕ್ಕೆ ಸೈನ್ ಹಾಕ್ಸ್ಕೊಳೋದ ಎಲ್ಲನೂ ಆನಂದ ಹಾಕ್ಬಿಡ್ತಾರೆ ಸೈನ್ ಹೇಳಿ ನಿಮ್ ಪರವಾಗಿ.
ಜೊತೆಗೆ ತಾಲೂಕು ಮಟ್ಟದ ಕೆ ಡಿ ಪಿ ಸಭೆ ಕೂಡ ಇದೆ.
ಮತ್ತೆ ಕ್ಯಾನ್ಸಲ್
ಹೇಳ್ಬೇಕಲ್ವಾ? ಕ್ಯಾನ್ಸಲ್ ಮಾಡ್ಬೋದಾಗಿತ್ತಲ್ಲ, ಹೇಳ್ಬೇಕಲ್ವಾ, ಮಾಹಿತಿ ಕೊಡ್ಬೇಕಲ್ವಾ?
ಸರ್, ಗ್ರಾಮ ಸಭೆಗೆ
ಗ್ರಾಮ ಸಭೆಗೆ ಬರಕ್ಕಿಲ್ಲ ಅಂತ ಅರ್ಜಿ ಕೊಟ್ಟವರ, ಲೆಟರ್ ಕೊಟ್ಟವರ
ಅದನ್ನ ಮುಖ್ಯವಾಗಿ ಕ್ಲಾರಿಫೈ ಮಾಡ್ತೀನಿ. ಅಲ್ಲ ಅಲ್ಲ ಲೆಟರ್ ಏನು ಕೊಟ್ಟಿಲ್ಲ, ಬಟ್ ನಾ
ಮೇಡಮ್, ಲೆಟರ್ ಕೊಟ್ಟವರ, ಲೆಟರ್ ಕೊಟ್ಟವ್ರ ಹೇಳಿ. ಹಾ, ಮತ್ತೆ ಲೆಟರ್ ಕೊಡ್ಬೇಕು ತಾನೆ?
ನಿಮ್ಮ ಹೇಳ ನಿಮ್ ತಪ್ಪಿಟ್ಕೊಂಡು ಮಾತಾಡ್ತಿಲ್ಲ ಮೇಡಮ್, ಸರಿಯಾ?
ಅಲ್ಲ, ನಾನು ದಯವಿಟ್ಟು ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ ಈ ಬಗ್ಗೆ.
ಸಂಪೂರ್ಣ ಸಂಪೂರ್ಣ ಮಾಹಿತಿ ಇರ್ಬೇಕಲ್ವಾ?
ಅಲ್ಲ, ಸಂಪೂರ್ಣವಾಗಿ ಮಾ
ಸಂಪೂರ್ಣ ಮಾಹಿತಿ ಇಲ್ದಾನೆ ಏನ್ ಪತ್ರೆ ಮಾಡಿದ್ರೆ ಯಾಕೆ ಮೀಟಿಂಗ್ ಮಾಡ್ತೀರಾ?
ಮೇಡಮ್, ಎಲ್ಲಾ ಪಂಚಾಯತಿ ಬರ್ತಾರೆ, ಕೂಡಿಗೆ ಪಂಚಾಯತಿ ಅಂದ್ರೆ ಯಾವನು ಬರಲ್ಲ ಆ ಕಡೆಗೆ, ಯಾವ ಅಧಿಕಾರಿನೂ ಬರಲ್ಲ ಕೂಡಿಗೆ ಪಂಚಾಯತಿ ಅಂದ್ರೆ. ಅದು ತಿಳ್ಕೊಳ್ಳಿ ಮೊದ್ಲು, ಹಂಗಾಗದೆ ಕೂಡಿಗೆ ಪಂಚಾಯತಿ.
ಸಂಪೂರ್ಣ ಮಾಹಿತಿ ಇಲ್ದಾನೆ ಯಾಕೆ ಮೇಡಮ್ ಇಲ್ಲಿ ಬರೋದು?
ಸಂಪೂರ್ಣವಾಗಿ ಮಾಹಿತಿ ಅಲ್ಲ, ದಯವಿಟ್ಟು ಕೇಳ್ಕೊಳ್ಳಿ. ಇಲ್ಲಿ ಅವರಿಗೆ ಏನು ತಾಲೂಕಾ ಲೆವೆಲ್ ಆಫೀಸರ್ಸ್ನ ಕರೆದು ಗ್ರಾಮ ಪಂಚಾಯತ್ ಸಭೆಯನ್ನ ಮಾಡ್ಬೇಕು ಅನ್ನೋದೇ ಸರ್ಕಾರ ಸುತ್ತೋಲೆ ಇರ್ತಕ್ಕಂಥದ್ದು.
ಕೂಡಿಗೆ ಪಂಚಾಯತಿ ಅಂದ್ರೆ ಎಲ್ಲರಿಗೂ ಅಸಡ್ಡೆ ಆಗಿದೆ. ಸ್ವಲ್ಪ ಹೇಳ್ತೀನಿ ಕೇಳ್ಕೊಳ್ಳಿ, ಯಾಕೆಂತ ನೀವು ನಿಮ್ಮ ಮೂಗು ನರಪಂಗ್ ಮಾತಾಡಬೇಡಿ. ನಾವು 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 ಗೆಲ್ಸಿದ್ರೆ ಮಾತ್ರ ಸರ್ಕಾರ, ನಾವ್ ಇಲ್ದವ್ರಿಗೆ ಓಟ್ ಹಾಕ್ತಾರೆ, ಯಾರು ಸರ್ಕಾರ ಇಲ್ಲ ಏನಿಲ್ಲ. ನೀವು ಫಸ್ಟ್ ತಿಳ್ಕೊಳ್ಳಿ ಮೊದ್ಲು ಅದನ್ನ.
ಅಲ್ಲ, ಎಲ್ಲರೂ ಬರ್ಬೇಕು, ತಾಲೂಕಾ ಲೆವೆಲ್ ಆಫೀಸರ್ಸು ಬರ್ಬೇಕು ಅಂತ ಇಲ್ಲ.
ನಾವುಗಳು ಓಟ್ ಹಾಕಿದ್ರೆ ಮಾತ್ರ ಸರ್ಕಾರ ನಡ್ಸಕ್ಕಾಗೋದು, ಇಲ್ಲ ಯಾರು ಇಲ್ಲ.
ಹಲೋ.